ಹಾಯ್ ಹಲೋ ನಮಸ್ಕಾರ, welcome back to my channel Shylu vlogs. ತುಂಬ ದಿನದಿಂದ ಕೇಳ್ತಾ ಇದ್ರಿ ಸುನಿಲ್ ಅವ್ರ ಜೊತೆ ವಿಡಿಯೋ ಮಾಡಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಕುಕಿಂಗ್ ವಿಡಿಯೋ ಮಾಡಿ ಅಂತ. ಫೈನಲಿ ಕರ್ಕೊಂಡು ಬಂದಿದ್ದೀನಿ ನೋಡ್ರಪ್ಪ ಅಡುಗೆ ಮನೆಗೆ. ಅದು ಸ್ಪೆಷಲ್ recipe, ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ, ಡಾಬಾ ಸ್ಟೈಲ್ ಎಗ್ ಕರಿ ಇಲ್ಲ ಎಗ್ ಗ್ರೇವಿನ ಹೆಂಗೆ ಮಾಡೋದು ಅಂತ. ನೋಡಿ ಫುಲ್ ಬಾಡಿ ಬಿಲ್ಡರ್ ಥರ ಹೆಂಗೆ ನಿಂತ್ಕೊಬಿಟ್ಟವ್ರು, ಸ್ಟ್ಯಾಚು ಥರ. ನಾನು ಮಾತಾಡೋಕ್ಕೆ ಬಿಡಲ್ಲ ಅಂತ ನೀವು ಹೇಳ್ತೀರಾ, ಮಾತಾಡ್ರಿ.
ನಮಸ್ಕಾರ, ಹಾಯ್ ಎಲ್ಲರಿಗೂ. ಅಂದರೆ ಈವ್ನಿಂಗ್ ಬೇರೆ ಆಗಿದೆ, ಶೈಲು ಬೇರೆ ಈಗ ಡಾಬಾ ಸ್ಟೈಲಲ್ಲಿ ಏನಾದ್ರು ಏನಾದ್ರು ಮಾಡ್ಬೇಕಂದ್ರೆ ತಿನ್ನಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಸರಿ ಆಯಿತು ನಡಿಯೇ, ಒಂದು ಏನಿದೆ ಅಂತ ಹೇಳಿದೆ ಮನೇಲಿ.
ಹ್ಮ್ ಅಡುಗೆ ಮಾಡಕ್ ಬೇರೆ ಬೇಜಾರಾಗ್ತಾ ಇತ್ತು.
ಸರಿ ಮೊಟ್ಟೆ ಇದೆ ಕಣೆ, ಮೊಟ್ಟೆ ಇದೆ ಕಣೆ ಹೇಳಿದ್ರು. ಸೊ ಅದರಿಂದಾಗಿ ಸರಿ ಆಯಿತು ಎಗ್ ಕರಿ ಮಾಡೋಣ. ಯಾವ ಥರ ಅಂದರೆ ಇದು dhaba style with military style ಕೂಡ ಅಂತ ಹೇಳ್ಬೋದು.
ಹಾ, ಇವ್ರು ಆರ್ಮೇಲೂ ಹಿಂಗೆ ಮಾಡೋದಂತೆ.
ಹ್ಞೂ ಸೊ ಅದಕ್ಕೆ ಒಂದ್ಸತಿ ನನ್ನ ಹುಡುಗಿ ಹೇಳ್ಕೊಳ್ಳೋಣ ಯಾವ ಥರ ಮಾಡೋದು ಅಂದ್ಬಿಟ್ಟಿದ್ದಾನೆ, ಡಿಫ್ರೆಂಟಾಗಿ ಅಂದ್ಬಿಟ್ಟಿದ್ದಾನೆ.
ಹ್ಮ್
Let's go start ಮಾಡೋಣ.
ಫಸ್ಟು ಎಗ್ನ ಬಾಯ್ಲ್ ಮಾಡ್ಕೊಂಡಿದೀವಲ್ವಾ?
ಎಸ್, ಎಗ್ನ ಕುಯ್ಕೊಂಡಿದ್ದಾನೆ.
ಹ್ಮ್ ಹ್ಮ್ ಬಾಯ್ಲ್ ಆಗಿದೆ.
ಹಂಗೆ ಬಾಯ್ಲ್ ಮಾಡ್ಕೊ ಫಸ್ಟು. ಸೊ ಬಾಯ್ಲ್ ಅಂದರೆ ಏನೋ ಬಾಯ್ಲ್ ಆಗಿದೆ.
ಹ್ಮ್
ಸೊ ಅದನ್ನು ಎಳ್ಕೊಂಡಿದ್ದಾನೆ, ಮತ್ತೆ ಎಣ್ಣೆ ಹಾಕೊಂಡಿದ್ದಾನೆ, ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಹುರ್ಕೊಳ್ಳೋಣ ಬನ್ನಿ.
ಫ್ರೈ ಮಾಡ್ಕೊಳ್ಳೋಣ ಲೈಟಾಗಿ.
ಫಸ್ಟ್ ಹುರ್ಕೊಬಿಡೋಣ.
ಹಾಂ
ಓಕೆ, ಹುರ್ಕೊಳ್ಳೋಣ ಫಸ್ಟ್. ಓಕೆ, ಇವಾಗ ಒಂದು ಪ್ಯಾನ್ನ ಇಟ್ಟಿದ್ದೀನಿ. ಇದು ಸ್ವಲ್ಪ ಕಾಯಿಲಿ, ಇಲ್ಲಿಗೆ ಎಣ್ಣೆ ಹಾಕೊಳ್ಳ
ಯಾ, ಲೈಟಾಗಿ ಎಣ್ಣೆ ಹಾಕು.
ಸ್ವಲ್ಪ ಸಾಕಾ?
ಯಾ,
ಒಂದರಿಂದ ಒಂದೂವರೆ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಸುನಿಲ್ ಇಲ್ಲಿ ಎಗ್ನ ಇಲ್ಲಿ ನೋಡಿ ಈ ಥರ ಮಾಡ್ಕೋತಾ ಇದ್ದಾರೆ.
ಅಂದರೆ ಏನಾದರೂ ಮಸಾಲ ಹಿಡಿಲಿ ಹಿಡೀಲಿ ಅಂತ ಒಂದು ಸ್ವಲ್ಪ.
ಮಸ್ ಅಂದ್ರೆ ಇಲ್ಲಿಗೆ ಫ್ರೈ ಮಾಡುವಾಗ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ತೀವಲ್ಲ, ಹಂಗಾಗಿ.
ಸೊ ಅದರಿಂದಾಗಿ ಲೈಟಾಗಿ ಒಂದು ಸ್ವಲ್ಪ ಮೊಟ್ಟೆನ ಬಾಯ್ಲ್ ಮಾಡಿರೋ ಮೊಟ್ಟೆನ ಅದರೊಳಗಡೆ ಕುಯ್ಕೋತಿದ್ದಾರೆ.
ಹ್ಮ್ ಹಾ ಓಕೆ, ಇವಾಗ ಇಲ್ಲಿಗೆ ಏನು ಹಾಕ್ಬೇಕು?
ಈಗ ಲೈಟಾಗಿ ಬುಡ ಏನಾದರೂ ಸಾಲ್ಟು ಮತ್ತು
ಸಾಲ್ಟು, ಅಚ್ಚ ಖಾರದ ಪುಡಿ,
ಅಚ್ಕರದ ಪುಡಿ ಮತ್ತು ಅರಿಶಿನ.
ಅರಶಿನ. ಇಲ್ಲಿ
ಏನಕ್ಕಂದರೆ ಒಂದು ಸ್ವಲ್ಪ ಕಲರ್ಸ್ ಬರುತ್ತೆ, ಚೆನ್ನಾಗಿರುತ್ತೆ.
ಸ್ವಲ್ಪ ಎಣ್ಣೆಗೆ ಯಾಕೆ ಹಾಕ್ತಾ ಇದ್ದೀನಿ ಅಂತಂದ್ರೆ, ನಾವು ಮೊಟ್ಟೆ ಹಾಕ್ಬಿಟ್ಟು ಹಾಕಿದ್ರೆ ಒಂಥರ ಅಲ್ಲಲ್ಲೇ ಅಂಟ್ಕೊಂಡಂಗೆ ಅನ್ಸುತ್ತೆ. ಸೊ ಹಂಗಾಗಿ ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಸ್ವಲ್ಪ ಸಾಲ್ಟನ್ನು ಹಾಕಿದ್ದೀನಿ.
ಮೊಟ್ಟೆನ ಕೂಡ ಫ್ರೈ ಮಾಡ್ಕೊಳ್ತಿರೋದು
ಮತ್ತೆ ಇಲ್ಲಿಗೆ ಸ್ವಲ್ಪ ಟರ್ಮರಿಕ್ ಪೌಡರ್ನ ಹಾಕೋಣ. ಕಲರ್ಗಾಗಿರ್ಬೋದು ಖಾರಕ್ಕಾಗಿರ್ಬೋದು ಎರಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಇವಾಗ ಇದನ್ನು ಹ್ಞೂ ಸೊ ಜಸ್ಟ್ ಅದು ಕೋಟಿಂಗ್ ಬರಬೇಕಲ್ವ, ಒಂದು ಸೂಪರ್ ಆಗಿರೋ ಕೋಟಿಂಗ್ ಆಗಲಿ ಅಂತ.
ಓನ್ಲಿ ಎಗ್ ಫ್ರೈಗೆ ಮಾತ್ರ.
ಸೊ ಇವಾಗ ಇಲ್ಲಿಗೆ ಏನು ಕಟ್ ಮಾಡ್ತಾ ಇದ್ದಾರಲ್ವ ಸುನಿಲು, ಆ ಎಗ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಅಂದರೆ ಲೈಟಾಗಿ ಅಂದರೆ ಒಳಗಡೆ ಮಸಾಲೆ ಹಿಡೀಲಿ ಅಂತೋಸ್ಕರ.
ಹಾಕ್ಲಾ? ಆಯ್ತಪ್ಪ.
Okay okay, next complete.
ಹ್ಞೂ ಅಂದರೆ ಸ್ವಲ್ಪ ಲೈಟಾಗೇನೆ ಸುನಿಲ್ ಮಾಡಿರೋದು, ಇದು ಕಟ್ ಮಾಡಿರೋದು ಈ ಥರ ನೋಡಿ, ಓಪನ್ನು.
ಯಾಕಂದರೆ ಫುಲ್ಲು ಫಿನಿಶ್ ಆಗಬಾರ್ದು, ಇಲ್ಲಾಂದರೆ ಮೊಟ್ಟೆ ಒಡೆದೋಗುತ್ತೆ.
ಹ್ಞೂ ಆಮೇಲೆ ಓಪನ್ ಆಗಿಬಿಡುತ್ತೆ. ನನ್ನ ಮಗ ಆಲ್ರೆಡಿ ಇದರಲ್ಲಿ ಎಗ್ರಿಸ್ಬಿಟ್ಟಿದ್ದಾನೆ ಎಗ್ಸ್ನ, ಅವ್ರ ಅಪ್ಪನ ಥರ ಎಗ್ ಪ್ರಿಯ ಅವನು. ಕಟ್ಟಾಗಿದೆಯಾ? ಹ್ಞೂ.
ಎಸ್
ಸೊ ಇವಾಗ ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಜಸ್ಟ್ ಈ ಥರ, ಅಂದರೆ ಇದು ಕ್ರಿಸ್ಪಿನೆಸ್ ಆಗಬೇಕು ಸ್ವಲ್ಪ, ಮೇಲ್ಗಡೆ ಕೋಟಿಂಗ್ ಏನಿದೆ ಅಲ್ವಾ ಅದು ಸ್ವಲ್ಪ ಕ್ರಿಸ್ಪ್ ಆಗೋವರೆಗೂ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಅಲ್ವಾ ಸುನಿಲ್?
ಎಸ್,
ನಿಮ್ಮ ಆರ್ಮಿಲೆಲ್ಲ ಹಿಂಗೆ ಅಲ್ವಾ?
ಹ್ಮ್
ಮಾಡೋದು. ವೆರೈಟಿ ವೆರೈಟಿ ಟ್ರೈ ಮಾಡ್ತಾರೆ. ಫ್ರೈ ಆಗ್ಲಿ ಅದು. ಕೇಳಿ ಇಲ್ಲಿ, ವೆರೈಟಿ ವೆರೈಟಿ ಟ್ರೈ ಮಾಡ್ತಾರೆ, ಮನೇಲಿ ಬಂದು ಏನೂ ಮಾಡಲ್ಲ. ಹೊಟ್ಟೆ ಉರಿಸ್ತಾರೆ ನನಗೆ ಬಂದು ಬಂದು.
ಬಟ್ ಏನೇ ಮಾಡಕ್ ಹೋದ್ರೆ ಅಕಸ್ಮಾತ್ ಶೈಲು ಬಿಡಲ್ಲ, ಯಾಕಂದ್ರೆ ನಾನೇ ಮಾಡ್ತೀನಿ ಕಣ್ರಿ, ನೀವು ಎಷ್ಟೋ ದಿನದಿಂದ ಬಂದಿರ್ತೀರಾ.
ಹ್ಮ್
ನಾನು ಇಲ್ಲೂ ಅಂತಲ್ಲ, ಆಕ್ಚುಲಿ ಅಮೃತ್ಸರ್ದು ಕೂಡ ಫ್ಯಾಮಿಲಿ ಜೊತೆ ಅಷ್ಟೇನೆ. ಅಂದ್ರೆ ಎಷ್ಟೋ ಸತಿ ಕೂಡ ನಾನು ಅಂದ್ರೆ ಹೆಲ್ಪ್ ಮಾಡ್ಕೊಳಕ್ಕೆ ಹೋದಾಗಲೂ ಕೂಡ ಇಲ್ಲ ನೀವು ರೆಸ್ಟ್ ಮಾಡಿ ನಾನು ಮಾಡ್ತೀನಿ ಅಂತ ಪ್ರೀತಿಯಿಂದಾನೆ ಖುಷಿ ಖುಷಿಯಿಂದ ಎಲ್ಲ ರೀತಿಯಲ್ಲೂ ಅಂದ್ರೆ ಅಡುಗೆನ ಮಾಡ್ತಿದ್ಲು.
ಹ್ಮ್ ಹ್ಮ್ ನನಗೆ ಸ್ವಲ್ಪ ಡಿಫಿಕಲ್ಟ್ ಅನ್ಸಿದ್ದು,
ಆದ್ರೂ ಕೂಡ ಅಂದ್ರೆ ಒಂದೇ ಒಂದಂದ್ರೆ ಚಪಾತಿನೇ ಕಷ್ಟಪಟ್ಟು ಇಷ್ಟಪಟ್ಟು ಮಾಡ್ತಿದ್ಲು.
ನಾನು ಪ್ರೆಗ್ನೆಂಟ್ ಇರುವಾಗೂ ಒತ್ತುತ್ತಾ ಇದೆ ಕೇಳಿ ಅವ್ರಿಗೆ.
ಏನಕ್ಕಂದ್ರೆ ಫಸ್ಟ್ ಹ್ಮ್ ಅದೇ ಫಸ್ಟ್ ಟೈಮ್ ಅಂದ್ರೆ ಅವಳು ಚಪಾತಿ ಕಲಿಬೇಕಾದ್ರೆ ಅಂದ್ರೆ ನಮ್ಗೆ ಚಪಾತಿ ಅಂದ್ರೆ ಅಭಿ ಅಭ್ಯಾಸ ಅಲ್ಲ ಆರ್ಮಿಲಿ.
ಹ್ಮ್
ಸೊ ಅದರಿಂದಾಗಿ ಅವಳು ಚಪಾತಿ ಅಂದ್ರೆ <clears throat> ಅಷ್ಟಕ್ಕಷ್ಟೇ ಮಾಡ್ತಿದ್ರು. ಬಟ್ ಆದ್ರೂ ಕೂಡ ರೀ ಬೇಡ ಕಣ್ರಿ ಚಪಾತಿ ಬೇಡ ಅಂತಿದ್ಲು. ಆದ್ರೂ ಕೂಡ ಡೈಲಿ ರೀ.
ಅದು ಸುನಿಲ್ಗೆ ಬೆಳಿಗ್ಗೆ ಇದ್ರು ತಿಂಡಿಗೆ, ಮಧ್ಯಾಹ್ನದ ಊಟಕ್ಕೆ ಚಪಾತಿ ರೈಸ್ ಇರಬೇಕು, ನೈಟು ಕೂಡ ಇರಬೇಕು, ಅದು ಡ್ರೈ.
ಮತ್ತೆ ಎಷ್ಟೋ ಜನ ಅಕಸ್ಮಾತ್ ಬೆಳಗ್ಗೆ ಎದ್ದು ಟೀ ಮಾಡ್ಕೊಳಕ್ಕೂ ಅಂದ್ರೆ ಅಂದ್ರೆ ಅವರೆಲ್ಲ ಪಿ ಟಿಗೆಲ್ಲ ಹೋಗ್ಬೋದು, ಮತ್ತೆ ಅವರೆಲ್ಲ
ಹ್ಮ್ ಇಲ್ಲ ಇಲ್ಲಿದೆ ಮಗನೆ, ಫ್ರೈ ಮಾಡ್ತಾ ಘಾಟು ನೋಡು.
ಹ್ಮ್ ಘಾಟ್ ಆಗ್ತಿದೆ. ಹೌದು, ಫ್ರೈ ಆಗ್ತಿದೆ ಮಗನೇ.
ಹಿಂದೆ ಬಂದು ಬಂದು ಬಾ.
ಎಷ್ಟೋ ಜನ ಪಿ ಟಿಗೆ ಹೋಗ್ಬೇಕಾದ್ರು ಅಷ್ಟೇನೆ, ಅಂದ್ರೆ ಟೀ ಮಾಡೋಕ್ಕೆ ಅಂದ್ರೆ ಫಸ್ಟ್ ಆಫ್ ಆಲ್ ಅಂದ್ರೆ ಅಂದ್ರೆ ಹಸ್ಬೆಂಡ್ ಮಾಡ್ಕೊಟ್ಬಿಟ್ಟಿದ್ದಾನೆ ಹೆಂಡತಿ ಎದ್ದೇಳ್ತಾರೆ, ಬಟ್ ಆ ಥರ ಅಲ್ಲ.
ಹ್ಮ್
ಬಟ್ ನನ್ನ ಹೆಂಡತಿ ಮೊದಲೇ ಎದ್ಬಿಟ್ಟಿದ್ದಾನೆ ಫೈವ್ ಓ ಕ್ಲಾಕ್ಗೆ.
ಸಾಕಾ ಇಷ್ಟು? ಹ್ಞೂ ಓಕೆ, ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಒಂದು ಪ್ಲೇಟ್ಗೆ.
ಹಾಂ ಎಸ್ ಓಕೆ, ಆಲ್ಮೋಸ್ಟ್ ಆಯಿತು. ಪ್ಲೇಟ್ಗೆ ಇದು ಮಾಡ್ಕೊ. ನೆಕ್ಸ್ಟ್ ಅದೇ ಇದಕ್ಕೆ
ಹೇಳ್ತೀನಿ, ಎತ್ಕೊಬಿಡ್ತೀನಿ. ಹ್ಞೂ ಓಕೆ, ಇವಾಗ ಏನಿದೆ ಅಲ್ವಾ ಇದೇ ಪ್ಯಾನ್, ಇದನ್ನೇನು ತೊಳೆಯೋ ಅವಶ್ಯಕತೆ ಇಲ್ಲ.
ತೋರ್ಸ್. ಹ್ಞೂ
ಇಲ್ಲಿಗೆ ಸ್ವಲ್ಪ ಆಯಿಲ್ನ ಹಾಕೋಣ. ಹ್ಞೂ ಸಾಕಲ್ವಾ?
ಹ್ಞೂ ಸಾಕು,
ಇಲ್ಲಿಗೆ ಕಟ್ ಮಾಡಿರೋಂಥ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಇದು ಚೆನ್ನಾಗಿ ಹಸಿ ವಾಸನೆ ಹ್ಞೂ ಕುಕ್ ಕೂಡ ಆಗಲಿ, ಮತ್ತು ಅದು ಬಾಯಿಗೆ ದೊಡ್ಡ ದೊಡ್ಡದಾಗಿ ಸಿಗಬಾರ್ದು ಅಂತ.
ಎರಡನ್ನೂ ಹಾಕು. ಚಿಕ್ಕದಾಗಿ ಕಟ್ ಮಾಡ್ಕೊಂಡು, ಯಾಕಂದರೆ ಜಲ್ದಿ ಬೇಯಲಿ ಅಂತ. ಹ್ಞೂ ಹ್ಞೂ
ಓಕೆ, ಇವಾಗ ಇದು ಫ್ರೈ ಆಗ್ತಾ ಇರಲಿ ಸುನಿ.
ಯಾ
ಅಷ್ಟರಲ್ಲಿ ನಾವು ಮಸಾಲೆ ರುಬ್ಬೋದಕ್ಕೆ ಏನೇನು ಬೇಕು ಅಂತ ತೋರಿಸ್ಬಿಡ್ತೀನಿ.
ಏನೇನು ಬೇಕು ಅಂತ ಈಗ ತೋರ್ಸ್. ಹ್ಞೂ
ಓಕೆ, ಇದು ಸ್ವಲ್ಪ ಮೀಡಿಯಮಲ್ಲೇ ಫ್ರೈ ಫ್ರೈ ಆಗ್ತಾ ಇರಲಿ. ನಾನು ಎಲ್ಲನೂ ನಿಮಗೆ ಒಂದೇ ಶಾರ್ಟಲ್ಲಿ ತೋರಿಸ್ತೀನಿ, ನಾನು ಯಾವಾಗಲೂ ಒಂದೇ ಶಾರ್ಟಲ್ಲಿ ತೋರಿಸಿಲ್ಲ. ಸೊ ಇಲ್ಲಿ ಹೇಳಿ ಏನು,
ಇದು ಬಂದ್ಬಿಟ್ಟಿದ್ದಾನೆ ಕೊತ್ತಂಬರಿ ಸೊಪ್ಪು, ಮತ್ತೆ ಕಾಯಿನ ತುರಿದಿಟ್ಕೊಂಡಿದ್ದಾಳೆ, ತೆಂಗಿನಕಾಯಿ.
ತೆಂಗಿನಕಾಯಿ ತುರಿ ಸ್ವಲ್ಪ. ಓಕೆ, ಇವಾಗ ನಾನು ಸುನಿಲ್ ಫೋನಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನಂದ್ರಲ್ಲಿ ಸ್ಟೋರೇಜ್ ಪ್ರಾಬ್ಲಮ್ ಆಗಿ ಅಲ್ಲಿಗೆ ಸ್ಟಾಪ್ ಆಗೋಯ್ತು. ಇಲ್ಲಿಗೆ ಒಂದು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ, ಏಲಕ್ಕಿ ಎರಡು, ಚಕ್ಕೆ ಸ್ವಲ್ಪ, ಲವಂಗ ಒಂದೆರಡು ಹಾಕಿದ್ದೀನಿ. ಮತ್ತು ತೆಂಗಿನಕಾಯಿ ತುರಿ ಎಸ್ಪೆಷಲಿ ಇಲ್ಲಿಗೆ ಇನ್ಕ್ಲೂಡ್ ಮಾಡಿರೋದು ಗೋಡಂಬಿ, ಅದು ಥಿಕ್ನೆಸ್ಗೋಸ್ಕರ ಮತ್ತು ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ. ಮತ್ತು ನಾನ್ ವೆಜ್ಗೆ ಅಂತ ನಾವು ಯಾವ ಖಾರದ ಪುಡಿನ ಹಾಕ್ತೀವಲ್ವ, ಆ ಖಾರದ ಪುಡಿನ ಹಾಕೊಂಡು ಇವಾಗ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಎರಡು ಪುಟಾಣಿ ಟೊಮೊಟೊನ ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಬಿಡೋಣ. ಅದಾಯ್ತಾ? ಫ್ರೈ ಆಯ್ತಾ?
ಯಾ ಮತ್ತೆ
ಇದು ಚೆನ್ನಾಗಿ ಫೈನ್ ಪೇಸ್ಟ್ ಆಗಬೇಕು.
ಹ್ಞೂ.
ಅದು ಮುಟ್ಬೇಡ ಮಗನೇ, ಖಾರ ಇರುತ್ತೆ.
What ಮತ್ತೆ ತಿನ್ಬಾರ್ದು, ಫ್ರೈ ಆಗಿದೆ, ಟೇಸ್ಟೇ ಬರಲಿ, ಚೆನ್ನಾಗಿ ಮಾಡ್ಕೊಡೋದು ನಾನು.
ಹ್ಮ್ ಓಕೆ,
ಬೇಕು.
ಈಗ ಮುಟ್ಬಾರ್ದು, ಆಮೇಲೆ ತಿನ್ಬೇಕು ಬೇಕು.
ಈ ಥರ ಫೈನ್ ಪೇಸ್ಟ್ ಆಗಿದೆ, ಸಾಕು. ಟರ್ನ್ ಮಾಡಿ ಸುನಿ, ಇದನ್ನು
ಇದೇನಿದು?
ಏನು?
ಕ್ಯಾಮ್ರಾ ಟರ್ನ್ ಮಾಡಿ.
ನೋಡ್ತೀನಿರೋ,
ಒಂದು ಸೆಕೆಂಡ್.
ಬಸ್ ನಾನು ಹೇಳ್ತೀನಿ ಬಾ ಈ ಕಡೆ, ಈ ಕಡೆ.
ಇದೇನಿದೆ ಅಂತ ನೋಡ್ತೀನಿ ನೋಡ್ತೀನಿ ತೋರ್ಸು.
ಹ್ಞೂ ಓಕೆ, ಇವಾಗ ಇದು ಫ್ರೈ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿಗೆ ಏನು ನಾನು ಮಸಾಲೆ ರುಬ್ಬಿದ್ನಲ್ವಾ, ಹ್ಞೂ ನೋಡು,
ನೋಡ್ತೀನಿ ತೋರ್ಸು.
ಸೊ
ಅದನ್ನು ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕಲ್ವಾ, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ
ಯಾ,
ಒಂದು ಸ್ವಲ್ಪ ತಿನ್ಬಿಡ್ತೀನಿ.
ಫ್ರೈ ಮಾಡ್ಕೊಳ್ಳೋಣ. ಒಂದು ಟೂ ಮಿನಿಟ್. ಬೇರೆ ತುಂಬ ಖಾರ ಇರುತ್ತೆ, ವೆಯ್ಟ್ ಮಾಡಿ ಸ್ವಲ್ಪ. ಬುಜ್ಜಿಗಂತೂ ಏನಾದರೂ ಸ್ಪೆಷಲ್ ಆಗಿ
ಅದ್ರ ಜೊತೆಗೆ ಎಲ್ಲನೂ ಅಂದರೆ ಧನಿಯಾ ಮತ್ತು ನಮ್ಮ ಹತ್ರ ಖಾರ ಪುಡಿ ಮಾಡಿಸ್ತಾರಂತಾರಲ್ಲ, ಎಲ್ಲನೂ ಇದ್ರೊಳಗಡೆ ಹಾಕ್ಸ್ಕೊಂಡಿದ್ದಾರೆ. ಮಿಕ್ಸ್ ಮಾಡ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದಾನೆ
ಇರು ಮಗನೇ, ನಾನು ಕೊಡ್ತೀನಿ.
ಅಲ್ಲಮ್ಮ.
ಓಕೆ, ಇದು ಹಾಂ ಹೌದು, ನಾವು ಖಾರದ ಪುಡಿನ ಡೈರೆಕ್ಟೇನೆ ಹಾಕೋದು. ಮಟನ್ ಚಿಕನ್ಗೆ ಯಾವ್ದು ಹಾಕ್ತೀವಿ ಅದನ್ನು. ನೀವು ಬೇಕು ಅಂದರೆ ಧನಿಯಾ, ಪೆಪ್ಪರ್ ಪೌಡರ್ ಇದನ್ನೆಲ್ಲ ಎಕ್ಸ್ಟ್ರಾ ಹಾಕೊಂಡ್ರೆ
ಒಂದು ಸ್ವಲ್ಪ
ಓ,
ನೀವು ಹೆಂಗೆ ಹಾಕ್ತೀರಾ ಹಾಗೆ ಹಾಕೋಬೋದು.
ತಿಂತೀನಿ.
ಒಬ್ಬೊಬ್ಬರು
ಓಕೆ, ಇವಾಗ ನೀವು ನೋಡ್ತಾ ಇರ್ಬೋದು ಇದು ಫ್ರೈ ಆಗಿದೆ ಚೆನ್ನಾಗಿ ಒಂದು ಟೂ ಮಿನಿಟ್ಸು. ಇಲ್ಲಿಗೆ ನೀರನ್ನು ಸೇರಿಸ್ಕೊಳ್ಳೋಣ. ಸೊ ಖಾರ ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೋಬೋದು, ನನಗೆ ಸಾಕು ಇಷ್ಟೇನೆ. ಇದು ಇವಾಗ ಚೆನ್ನಾಗಿ ಬಾಯ್ಲ್ ಆಗಬೇಕು. ಒಂದು ಕನ್ಸಿಸ್ಟೆನ್ಸಿ, ಒಂದು ತಿಕ್ ಕನ್ಸಿಸ್ಟೆನ್ಸಿಗೆ ಬಂದಾಗ ನಾವು ಎಗ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ನೀರು ಬೇಕು ಅಂದರೆ ವೇರಿಯೇಷನ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಏನು ಅಂತ. ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಬಾಯ್ಲ್ ಆಗಲಿ. ಎಗ್ ಕೂಡ ಇಲ್ಲಿ ಪಕ್ಕದಲ್ಲೇ ಇದೆ, ಒನ್ ಒಂದಾಗಿ ಲೆಸ್ ಆಗ್ತಾ ಇದೆ, ಯಾಕಂದರೆ ಬುಜ್ಜಿ ತೊಗೊಂಡು ತೊಗೊಂಡು ತಿಂತಾ ಇದ್ದಾನೆ ಅಷ್ಟೇನೆ. ಸೊ ಇನ್ನು ಸ್ವಲ್ಪ ನೀರು ಹಾಕ್ಕೊಡ್ತೀನಿ. ಓಕೆ, ಇದು ಚೆನ್ನಾಗಿ ಕುದ್ದು ಒಂದು ಕನ್ಸಿಸ್ಟೆನ್ಸಿಗೆ ಬರಲಿ, ಆಮೇಲೆ ತೋರಿಸ್ತೀನಿ. ಸೊ ಓಕೆ, ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಒಂಥರ ಎಂಥ dhaba style gravy, but semi gravy type, full thick gravy ಎಲ್ಲ ಇದು.
ಅಂದರೆ ನೀವು ರೈಸು ಕೂಡ ಊಟ ಮಾಡ್ಬೋದು, ಬಿರಿಯಾನಿ ಕೂಡ ಇದು ಮಾಡ್ಕೋಬೋದು, ಅಂದರೆ ಅಂದರೆ ಚಪಾತಿ ಆಗ್ಬೋದು, ಪ್ರತಿಯೊಂದು ಕೂಡ ಆಲ್ಮೋಸ್ಟ್.
ಹ್ಞೂ ಹ್ಞೂ ನೋಡಿ, ಇದು ಆಲ್ರೆಡಿ ಹೆಂಗೆ ಥಿಕ್ನೆಸ್ ಆಲ್ರೆಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ಆವಾಗಲೇ ಥಿಕ್ನೆಸ್ಸು ಬಂದ್ಬಿಟ್ಟಿದೆ.
ಹ್ಞೂ
ಇದನ್ನು ಒಂದು ಟೂ ಟು ತ್ರೀ ಮಿನಿಟ್ಸ್ ಅಷ್ಟೇ ಇದು. ಇನ್ನು ಬಾಯ್ಲ್ ಆಗಿದ ತಕ್ಷಣ ನಾನು ಅಲ್ಲೇನಿದೆ ಎಗ್ ಅಲ್ವಾ, ಅದನ್ನು ಆ್ಯಡ್ ಮಾಡ್ಕೊಬೇಡ ಇಲ್ಲಿಗೆ. ಓಕೆ, ಇವಾಗ ಇದು ಸುನಿಲ್ ಕಾಣಿಸ್ತಲ್ಲ ನೀವು,
ಹ್ಞೂ
ಪಾಪ ಇದು ಎರಡು ಕ್ಯಾಪ್ಚರ್ ಆಗಲಿ ಅಂತ ನಾನು ಬಗ್ಗಿಸಿದ್ರೆ ಸುನಿಲ್ ಮುಖನೇ ಕಾಣಿಸ್ತಲ್ಲ.
ಇಲ್ಲಮ್ಮ, ಸೊ
ಓಕೆ, ಇವಾಗ ಇದು ಸೆಮಿ ಗ್ರೇವಿ ರೆಡಿ ಆಗ್ತಾ ಇದೆ. ಇನ್ನೇನು ಇನ್ನೊಂದು ಟೂ ಮಿನಿಟ್ಸಲ್ಲಿ ಇದು ಪರ್ಫೆಕ್ಟ್ ಫಿನಿಶ್ ಆಗುತ್ತೆ.
ಫಿನಿಶ್ ಆಗುತ್ತೆ. ಅದಕ್ಕಿಂತ ಮುಂಚೆ
ಅದಕ್ಕಿಂತ ಮುಂಚೆ
ಫ್ರೈ ಮಾಡ್ಕೊಂಡಿರೋ ಎಗ್ನ
ಡಿಪ್ಪಿಂಗ್ ಮಾಡೋಣ.
ಡಿಪಿಂಗ್ ಮಾಡಮ್ಮ.
ಓಕೆ, ಟೇಸ್ಟ್ ಅಂತೂ ಬುಜ್ಜಿ ಅಲ್ಲಿ ಹೇಳ್ತಾ ಇದ್ದಾರೆ. ಟೇಸ್ಟ್ ಅಂತೂ ಇವಾಗಲೇ ಟೇಸ್ಟ್ ಮಾಡಿದ್ರೆ ಸಖತ್ತಾಗಿದೆ. ಆ ಏಲಕ್ಕಿ ಫ್ಲೇವರ್ ಆಗಿರ್ಬೋದು, ಎಲ್ಲ ಮಸ್ತಿದೆ. ಬುಜ್ಜಿ ಸುಮ್ಮನಿರ, ಬಂದೇ ಇರೋ. ಸೊ ಇವಾಗ ಇದು ಚೆನ್ನಾಗಿ ಕುದಿಲಿ, ಒಂದು ಟೂ ಮಿನಿಟ್ಸ್ ಹೇಳದ್ನಲ್ಲ, ಚೆನ್ನಾಗಿ ಕುದಿಲಿ, ನಾನು ಹೋಗಿ ಬರ್ತೀನಿ.
ಹ್ಞೂ ಫೈನಲಿ ರೆಡಿಯಾಗಿದೆ egg curry, dhaba style and military style egg curry.
ಡಾಬಾ style egg
So nice ಅಂತಲೇ ಹೇಳ್ಬೋದು, ಸೂಪರಾಗಿದೆ. ಸೊ ಇದಕ್ಕೆ ಧನಿಯಾ ಪತ್ತನ ಅಂದರೆ ಕೊತ್ತಂಬರಿ ಸೊಪ್ಪನ್ನ
ಧನಿಯಾ ಪತ್ತನ.
ಯೂಸ್ ಮಾಡೋಣ.
ಸೊ ಫ್ರೆಂಡ್ಸ್, ನಾನು ಇನ್ನೊಂದು ಟೂ ಮಿನಿಟ್ಸ್ ಇದನ್ನ ಬಾಯ್ಲ್ ಮಾಡ್ತೀನಿ. ಈ ಕನ್ಸಿಸ್ಟೆನ್ಸಿ ಸಾಕು, ಯಾಕಂದರೆ ರೈಸ್ಗೆಲ್ಲ ಬೇಕು ಅಲ್ವಾ. ಸೊ ನಮ್ಮನೆ ಜಾಸ್ತಿ ರೈಸ್ಗಾದರೆ ಈ ಥರ ಈ ಥರನೇ ಕೇಳೋದು.
ಇನ್ನೂ ಕರಿ ಮಾಡ್ಬೋದು, ಇನ್ನೂ ಥಿಕ್ನೆಸ್ ಮಾಡ್ಬೋದು.
ನೀವು ಹಾಂ ಗೀ ರೈಸು ಕುಷ್ಕ ಏನಾದರೂ ಮಾಡಿಕೊಂಡ್ರೆ ಚೆನ್ನಾಗಿ ಹ್ಞೂ
ಸೊ ಅಂದರೆ ಎಲ್ಲ ಚಪಾತಿ ಗಿಪಾತಿ ತಿನ್ನಬೇಕು ಅಂದರೆ ಅಕಸ್ಮಾತು ಜೊತೆಗೆ ಇನ್ನೂ ಡ್ರೈ ಇದನ್ನು ಅಂದರೆ ಲಿಮಿಟ್ ಅಂದರೆ ನೀರನ್ನು ಕಮ್ಮಿ ಕಮ್ಮಿ ಮಾಡಿಕೊಂಡ್ರು ಕೂಡ ಸೊ ಇದಾಗುತ್ತೆ.
ಇನ್ನೂ ಬಾಯ್ಲ್ ಮಾಡಿದ್ರೆ ಹ್ಞೂ ಆಗುತ್ತೆ. ಸೊ ಇವಾಗ ಲಾಸ್ಟಲ್ಲಿ ನಾನು ಟೂ ಮಿನಿಟ್ಸ್ ಆಫ್ ಮಾಡ್ತೀನಲ್ವಾ, ಇಲ್ಲಿಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಗಾರ್ನಿಷ್ಗೋಸ್ಕರ ಸುನಿಲ್ ಕಟ್ ಮಾಡಿದ್ರು, ಇವಾಗ ಚೆನ್ನಾಗಿರುತ್ತೆ ಹಾಕು ಅಂತ ಹಾಕ್ತಾ ಇದ್ದೀನಿ.
ಸೊ ಅದನ್ನು ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ, ತಿನ್ನಲಿ ಕೂಡ ಸಖತ್ತಾಗಿರುತ್ತೆ.
ಹ್ಞೂ ವಾವ್, ಸಖತ್ತಾಗಿ ಟೇಸ್ಟ್ ಅಂತೂ ಎಷ್ಟು ಘಮ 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 ಅಂತ ಇದೆ ಅಂದರೆ ಸೀರಿಯಸ್ಲಿ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ.
ಹ್ಞೂ
Finally
Finally dhaba style egg curry ಮತ್ತು ಮಿಲ್ಟ್ರಿ ಸ್ಟೈಲ್ ಎಗ್ ಕರಿ ರೆಡಿಯಾಗಿದೆ. ಸೊ ಇದನ್ನು ಅಕಸ್ಮಾತ್ ನೀವು ಅದು ಹೇಳಿಲ್ವಾ, ಲೈಟಾಗಿ ಅಕಸ್ಮಾತ್ ಥಿಕ್ನೆಸ್ ಮಾಡ್ಕೋಬೇಕಂದ್ರೆ ಒಂದು ಸ್ವಲ್ಪ ನೀರನ್ನು ಕಮ್ಮಿ ಹಾಕಿ ಸೇಮ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ರೆ ಇನ್ನೂ ಟೇಸ್ಟ್ ಸಖತ್. ಅಂದರೆ ನೀವು ಎಷ್ಟು ಬೇಕು ಅಂದರೆ ಲಿಮಿಟಾಗಿ ನೀವು ಸಾಂಬಾರು ಜೊತೆ ಅಂದರೆ ಅನ್ನ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು ಚೆನ್ನಾಗಿ.
ವಾವ್ ವಾವ್.
ಅಂದರೆ ಅಕಸ್ಮಾತ್ ಸ್ವಲ್ಪ ಲೈಟಾಗಿ ಅಂದರೆ ನೀರನ್ನು ಕೂಡ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಇದು ಮಾಡ್ಬೋದು. ಅಂದರೆ ಲೈಟಾಗಿ ಇನ್ನೂ ಥಿಕ್ನೆಸ್ ಬೇಕು ಅಂದರೆ ಚಪಾತಿ ಗಿಪಾತಿಗೆಲ್ಲ ಅಕಸ್ಮಾತ್ ಇನ್ನೂ ಥಿಕ್ನೆಸ್ ಕೂಡ ಬರೋ ಬರುತ್ತೆ. ಸೊ ಸೇಮ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ತುಂಬ ಟೇಸ್ಟಾಗಿ ಬರುತ್ತೆ.
ಹ್ಞೂ
ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿರುತ್ತೆ ಅಂತ ನೀವು ಕೂಡ ಹೇಳಿ ಕಮೆಂಟ್ ಮುಖಾಂತರ.
ಹ್ಞೂ ಕಾಮೆಂಟ್ ಮಾಡಿ. ಆ್ಯಂಡ್ ನಾನು ಫೈನಲ್ಲಿ ಸರ್ವ್ ಮಾಡಿದಾಗ ತೋರಿಸ್ತೀನಿ, ಓಕೆನಾ? ಸುನಿಲೇ ಟೇಸ್ಟ್ ಮಾಡಲಿ.
ಹ್ಞೂ
ಇವಾಗ ಸಾಕು, ಇನ್ನು ಒನ್ ಮಿನಿಟ್ ಬಾಯ್ಲ್ ಆದರೆ ಇದು ಬೇಜಾನು. ಹಿಂದೆ ಹೋಗಿ, ಹಿಂದೆ ನನ್ನ ತೋರಿಸಿ. ಸೊ ನಾನು ಟೇಸ್ಟ್ ಮಾಡಿಸ್ತೀನಲ್ಲ ಸುನಿಲ್ಗೆ, ಅವಾಗ ಸರ್ವ್ ಮಾಡಿ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ನೀವು ಆನೆಸ್ಟಾಗಿ ಆನ್ಸರ್ ಮಾಡಬೇಕು, ಓಕೆ?
ಕಮೆಂಟ್ ಮೂಲಕ ತಿಳಿಸಿ.
ನಿಮಗೆ ಸುನಿಲ್ ರಿವ್ಯೂ ಅಮ್ಮ ಹೇಳ್ತಾರೆ ಅವರು,
ಓಕೆ ಪಕ್ಕ. ಅಂದರೆ ಇವಳು ಮಾಡಿದ್ರೆ ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ನಿಮ್ಮ ಮನೇಲಿ ಅಕಸ್ಮಾತ್ ನಿಮ್ಮ ಮೇಡಮ್ ಮಾಡೋ ಟೇಸ್ಟ್ನ ಅಕಸ್ಮಾತ್ ನಿಮ್ಮ ಹಸ್ಬೆಂಡ್ ಕೂಡ ಮುಖಾಂತರ ಟೇಸ್ಟ್ ಮಾಡಿ ತಿಳಿಸಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ.
ಟೇಸ್ಟ್ ಮಾಡಿಸಿ.
ವೇಟ್ ಮಾಡಿ. Okay, finally dhaba style egg gravy ready ಆಗಿದೆ. ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟಿಂಗ್ ಆಗಿದ್ದೀನಿ ಸುನಿಲ್ಗೆ ಕೊಟ್ಟು ಟೇಸ್ಟ್ ಮಾಡಿಸೋದಕ್ಕೆ. ಅಂದರೆ ನಾವು ತುಂಬ ಥರ ವೆರೈಟಿ recipe ಮಾಡ್ತಿದ್ವಿ, ಬಟ್ ಈ ಥರ recipe ಮಾಡಿರೋದು for the first time. Flavour ಕೂಡ ತುಂಬ ಚೆನ್ನಾಗಿದೆ.
ಅದು ಕೂಡ ಶೈಲು ಸುನಿಲ್ ಕೂಡ ಇಬ್ಬರು ಕೂಡ ಒಟ್ಟಿಗೆ ಸೇರಿ ಮಾಡಿದ್ದೀವಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿರುತ್ತೆ ಅಂತ. ಮತ್ತು ಡಬಲ್ ಸ್ಟೈಲಲ್ಲ ಇದು ಮಿಲ್ಟ್ರಿ ಸ್ಟೈಲ್ ಕೂಡ ಕೂಡ ಮಾಡಿದ್ದೀವಿ. ಅದೇ ಥರ ಪ್ಲ್ಯಾನಿಂಗ್ ಹೇಳಿದೆ ಮಾಡಿಸಿರೋದು.
ಸರಿ, ಟೇಸ್ಟ್ ನೋಡ್ಬಿಡಿ ಇಲ್ಲೇ.
ಸೊ ಕೂಡ ನಾನು ಕೂಡ ಟೇಸ್ಟ್ ಮಾಡ್ತೀನಿ ಕೂಡ. ನೀವು ಅಕಸ್ಮಾತ್ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಅಂತ ಹೇಳ್ತಾ.
ವ್ಲಾಗ್ ಮುಗಿಸ್ತಾ ಇಲ್ಲ, ಅವ್ರು ಟೇಸ್ಟ್ ಹೇಳ್ಬೇಕು. ಹೇಳಿ ಇಲ್ಲೇ, ಹೇಳಿ ಇಲ್ಲೇ,
ಹ್ಮ್
ಹಾನೆಸ್ಟ್ ಆಗಿ ಹೇಳ್ಬೇಕು. ಹೆಂಗಿದ್ರು ಪರವಾಗಿಲ್ಲ, ನೆಕ್ಸ್ಟ್ ಟೈಮಿಂದ ಇದು ಮಾಡ್ಕೊಳ್ಳೋಣ. ಸ್ಪೂನ್ ಕೊಳ್ಳ.
ಹ್ಮ್ ಮಸ್ತಾಗಿದೆ ಕಣ್ರಿ. ಈ ಥರ ಅಕಸ್ಮಾತ್ ತಿಂದು ನೋಡಿ, ನಿಮ್ಮ ಮನೇಲಿ ಅಕಸ್ಮಾತು ಮೇಡಮ್ ಕೈಲಿ ಮಾಡಿಸ್ಬಿಟ್ಟಿದ್ದೇನೆ ತಿಂದು. ಸೊ ಸೂಪರ್ ಆಗಿರುತ್ತೆ ಅಂತ ಹೇಳ್ತಾ ಇರ್ತೀನಿ.
ಚೆನ್ನಾಗಿದೆಯಾ?
ಸೊ ಹ್ಞೂ ಟೇಸ್ಟ್ ಹ್ಞೂ
ಹ್ಞೂ ಇರಪ್ಪ ಇರಪ್ಪ, ಚಲ್ಬಿಟ್ಯಾ.
ಹಾಂ ಖುಷ್, ನೀನು ಟೇಸ್ಟ್ ಮಾಡಮ್ಮ, ಹೇಗಿದೆ ಅಂತ ಹೇಳು.
ಸಕ್ಕತ್ತಾಗಿದೆ.
ಹಾಂ ಹೇಳು ಟೇಸ್ಟ್ ಹೇಗಿದೆ ಅಂತ.
ಬುಜ್ಜಿ ಹೇಳ್ತಾನೆ ಇವಾಗ ನೋಡಿ.
ಹಾಂ ತಿಂದ್ಬಿಟ್ಟು ಹೇಳು.
ನಮ್ಮ ಡ್ಯಾಡಿನೂ ಬಂದರು, ನಮ್ಮ ಡ್ಯಾಡಿನೂ ಹೇಳ್ತಾರೆ ಇವತ್ತು ಊಟ ಟೇಸ್ಟ್ ಮಾಡಿ.
ಹ್ಞೂ
ಇವತ್ತು ಡಾಬಾ ಸ್ಟೈಲ್ ಮಾಡಿದ್ದೀವಿ ಡ್ಯಾಡಿ. ಹ್ಞೂ ನಿಮ್ಮ ಹಳೆಯ ಮಾಡ್ತಿರೋ ಡಾಬಾ ಸ್ಟೈಲು.
ಅವ ಆಗ ಟೇಸ್ಟ್ ಮಾಡ್ಬಿಟ್ಟಿದ್ದಾನೆ ಖುಷ್.
ಮೊಟ್ಟೆ ಮಾಡ್ತೀನಿ.
ಅದಕ್ಕೆ ಮತ್ತೆ ಹ್ಞೂ
ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆದಷ್ಟು ಈ ಥರ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅವಾಗ ಅವಾಗ.
ಸಬ್ಸ್ಕ್ರೈಬ್ ಆಗಂತ ಮರಿಬೇಡಿ.
ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಇವಾಗ ಎಲ್ಲರದು ಊಟದ time. Let's go, bye bye.